ಇವ ನೋಡ್ರಪ್ಪ, ಇಲ್ಲಿ ನಾವು ಚಾಚಿಯರ್ ಮನೆಗೆ ಇವತ್ತು ಹೋಳಿಗೆ ಮಾಡಾಕತ್ತೀವಿ ರೀ. ಹೋಳಿಗೆ ಯಾರು ಬಗ್ಸ್ಯಾರ ಚಾಚಿ?
ನಾವ ನಾವ
ಹೋಳಿಗೆ ಯಾರು ಬಗ್ಸ್ಯಾರ ಈಗ? ನೀವ ಬಗ್ಸಿರನ? ಯಾಕ್ರಿ ಬಾಯಿ ಕೆಟ್ಟಂಗೆ ಐತೇನ್ರಿ?
ಇಲ್ವಾ, ತಿನ್ಬೇಕಂತ ಅನಿಸ್ತು.
ಇದನ್ನ ಏನೋ ಇವರು ಪಲ್ಯ ಮಾಡಕ್ಕೆ ಹೋಯ್ದ್ರಂತ್ರಿ ಬ್ಯಾಳಿನ, ಹಿಂಗೆ ಆಗ್ಬಿಟ್ಟತ್ರಿ ಅದು.
ಹಾಂ ಹ್ಞೂ ಭಾಳ ಬಿಟ್ಟವ ಬ್ಯಾಳೆ.
ಉದ್ರ ಬ್ಯಾಳೆ ಪಲ್ಯ ಮಾಡಕ್ಕೆ ಹೋಗಿ ಬ್ಯಾಳೆ ಭಾಳ ಆಗಿ ಇದೆಲ್ಲ ಇವು ಆಗ್ಬಿಟ್ಟರಿ. ಅದಕ್ಕೆ ಹೋಳ್ಗೆ ಮಾಡಕ್ಕೆ ಬರ್ತದೆ ತಗೋರಿ ಅಂತೇಳಿ ಈಗ ಹೋಳ್ಗೆ ಮಾಡಾಕತ್ತೀವಿ ನೋಡ್ರಿ. ಇದ್ರಾಗನ ಚಲೋ ಆಕತ್ತೈತಿ ಜವಾರಿ ಬ್ಯಾಳೆ ರೀ, ಮಸ್ತ್ ಆಕವ್ರಿ.
ಚಲೋ ಆಕಲ್ಲ ಸುಮ? ಹ್ಞೂ ಮಾಡಿಬಿಡು.
ಆತು ಮಾಡೋಣ ತಗೋರಿಪ್ಪ.
ಅದ್ ಕಡೆ ನನಗೆ ಬರ್ತೈತೆ ಅಂತ ಹೇಳಿ ನಾನು ಫೋನ್ ಹಚ್ಚಿದ್ದೆ, ಬಾರ್ವಾ ಅಂತ ಹೇಳಿ.
ಹಾಂ ಹಾಂ ರೀ. ಇದು ಇದೇನ್ರಿ ಶುಂಠಿದು.
ಇದಿರ್ವಾ ಅದು ಶುಂಠಿದದು.
ಹ್ಞೂ ಆಮೇಲೆ ನೋಡ್ರಿ, ಈಗ ಇದ್ರಾಗಂತೂ ಬೆಲ್ಲ ಹಾಕಿ ಕುದ್ಸಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಈಗ ಮೊದ್ಲ ತೊಗರಿ ಬ್ಯಾಳೆ ರೀ.
ನೀವು ಬ್ಯಾಳೆ ಇದ್ರ ಬ್ಯಾಳೆ ಸುಮ್ಮ, ನೀವು ತೊಗರಿ ಬ್ಯಾಳೆ, ನೀವು ಜವಾರಿ.
ಹ್ಞೂ ಅಲ್ಲ, ಇದು ಹೆಂಗಾರ ಇವ್ದು ಗಂಡು ಇತ್ತಾಗನ ನಾವು ಬೆಲ್ಲ ಹಾಕಿ ಕುದಿಸ್ಕೋಬೇಕಾಗಿತ್ತು ರೀ.
ಹ್ಞೂ ಬರ್ತಿತ್ತು, ಆದ್ರೆ ಭಾಳ ಇದ.
ಈಗ ಅದಕ್ಕೆ ನಾವು ನೋಡ್ರಿ ಇಲ್ಲಿ ಬೆಲ್ಲನ ಕರಗಿಸ್ಕೊಂಡು ಈಗ ಅದ್ರ ಜೋಡಿ ಹಾಕಾಕತ್ತೀವಿ.
ಹ್ಞೂ ನೋಡ್ರಿಪ್ಪ, ಈಗ ತಾಟೊಳಗೆ ಮೆಣಸಿನ್ಕಾಯಿ ಅದಾವು, ಉಳ್ಳಾಗಡ್ಡಿ ಅದಾವು, ಟಮಾಟೆ ಅದಾವು, ಮೆಣಸಿನ್ಕಾಯಿ ಅದಾವು, ಮತ್ತು ಪ್ಲಸ್ ಕರಿಬೇ ಐತಿ. ಆಮ್ಯಾಗ ಇಲ್ಲಿ ಎದ್ರದ್ದು ಹಿಟ್ಟು ಐತಿ. ಆಮ್ಯಾಗ ಇಲ್ಲಿ ಮೂರ್ನಾಲ್ಕು ಪ್ಯಾಕೆಟ್ ಇಲ್ಲಿ ರೆಡಿ ಅದಾವ ಅಂತ ಹೇಳಿದ್ರೆ ಸುಮ್ಮನೆ ಇವತ್ತು ನೀ ಏನು ಮಾಡಾಕತ್ತಿ? ಮೆಣಸಿನ್ಕಾಯಿ ಜಾಮೂನ್.
ಹಾಂ, ಮೆಣಸಿನ್ಕಾಯಿ ಜಾಮೂನ್ ಮಾಡಾಕತ್ತೇವೆ ನೋಡ್ರಿ.
ವಾವ್, ತಿನ್ನಾಕ ಮಸ್ತ್ ಇರ್ತೈತಿ ಎಲ್ಲ. ನೀನು ತಿನ್ ನೀನು ತಿನ್ನಂತಿ ಗುಲಾಬ್ ಜಾಮ್
ಕೇಳ್ದಾರೆ ಕೇಳ್ದಾರೆ ಯಾರು ಜಾಮೂನ್ ಅಂತೇಳಿ ನೀವು ಹೌದಿಲ್ರಿ? ನಾನು ಮಾಡಾಕತ್ತಿದ್ದು ಮಿರ್ಚಿ ಮಾಡಾಕತ್ತಿದ್ದು ನಮಗ.
ಅಲ್ಲ,
ನೀವು ನೀವು ಜಾಮೂನ್ ಅಂದ್ರೆ ನಿಮಗೆ ಜಾಮೂನ್.
ಮಿರ್ಚಿ. ನನಗೆ ಜಾಮೂನ, ನಿನಗೆ ಮಿರ್ಚಿ ಏನ?
ಹ್ಞೂ
ಏನು ಫಟ ಫಟ ಮಾಡ್ತೀವನ, ಸಟ ಸಟ ಮಾಡ್ತೀವಿ?
ಮಾಡ್ತೇನೆ ಮಾಡ್ತೇನೆ ರೀ. ಅವಲಕ್ಕಿ ಒಗ್ಗರಣೆ ರೀ, ಮಿರ್ಚಿ ಮಾಡೋದು ನೋಡ್ರಿ ಇವತ್ತು.
ಹಾಂ, ಅಂದ್ರೆ ಹೋಟೆಲ್ ಸ್ಟೈಲ್ ಏನ ಇವತ್ತೆ ಮಿರ್ಚಿ ಅವಲಕ್ಕಿ?
ಹಾಂ ರೀ. ಹ್ಞೂ ಇದು ಹಸೆಕಟ್ಲೆ ಬೇಳೆ ಹಿಟ್ಟು ರೀ.
ಮಾಡಿ ಮಾಡಿ. ಹ್ಞೂ
ಅದನ್ನು ಸಾಣಿಗೆ ಹಿಡ್ಕೊಂಡೇನಿ ರೀ.
ಹ್ಞೂ
ಅದ್ರ ಜೊತೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ ರೀ. ಅಕ್ಕಿ ಹಿಟ್ಟು ಹಾಕೊಂಡಿಪ್ಪ ಅಂದ್ರೆ ಕ್ರಿಸ್ಪಿ ಹಂಗೆ ಹಾಕೋರಿ ಮಿರ್ಚಿ. ಅದಕ್ಕೆ ರೀ ಅಕ್ಕಿ ಹಿಟ್ಟು ಹಾಕೋಬೇಕ್ರಿ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ರೀ.
ಏನು ಮಾಡಕ್ಕಿದೆ? ಮಿರ್ಚಿ ಮಾಡಕ್ಕನ ಇದು?
ಮಿರ್ಚಿ ಮಾಡಕ್ರಿ ಅದು ಇಷ್ಟು ಸೋಡಾ ಪುಡಿ ಹಾಕೊಳ್ಳೋಣ. ಆಮೇಲೆ ಒಂದೆರಡು ಅಜ್ವಾನ್ ಹಾಕೊಳ್ಳೋಣ ರೀ. ಅಜ್ವಾನ್ ಹಿಂಗೆ ತಿಕ್ಕಿ ಹಾಕೊಂಡು ಹಾಕೋಬೇಕ, ಇಲ್ಲಾಂದ್ರೆ ವಾಸನೆ ಬರೋದಿಲ್ಲ ರೀ ಅವು. ತಿಕ್ಕಿ ಹಾಕೋರ್ಲಿಲ್ಲ ಅಂದ್ರೆ ಅದಕ್ಕೆ ವಾಸನೆ ಬರೋಕೆ ತಿಕ್ಕಿ ಹಾಕ್ಯಬೇಕ್ರಿ ಅವನ್ನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಸ್ವಲ್ಪ ಕಾಸಿಟ್ಟೇನಿ ರೀ ಎಣ್ಣೆ, ಇದ್ರೊಳಗೆ ಎಣ್ಣೆ ಹಾಕೊಳ್ಳೋಣ ರೀ, ಒಂದು ಎರಡು ಟೀ ಸ್ಪೂನ್ ಅಷ್ಟು
ಎರಡಂದಿ ನಾಲ್ಕನೇ ಕೊಂದಲ್ಲ.
ಹಾಕ್ತೀರಿ ಅದು.
ಮತ್ತು ಅದಕ್ಕೆ ನೀರು ಹಾಕ್ಬೇಕನ ಈಗ?
ಹ್ಞೂ ನೀರು ಹಾಕಿ ಕಲಿಸ್ಬೇಕ್ರಿ ಅದಕ್ಕೆ.
ಸ್ವಲ್ಪ
ಇದೇನು ಫುಲ್ ಪೇಸ್ಟ್ ಆಗ್ಬೇಕು ಈಗ?
ಇದು ಭಾಳ ಅಳಕ್ ಆಗಬಾರ್ದ್ರಿ, ಇದು ಗಟ್ಟಿ ಆಗ್ಬೇಕ್ರಿ.
ಹ್ಞೂ
ಇದು ಗಟ್ಟಿ ಆದಪ್ಪ ಹಿಟ್ಟು ಅಂತ ಹೇಳಿದ್ರೆ ಮಿರ್ಚಿಗೆ ಹಿಟ್ಟು ಹತ್ತೈತ್ರಿ. ಇಲ್ಲ ಅಂದ್ರೆ ಬರ ಮೆಣಸಿನ್ಕಾಯಿ ಅಷ್ಟ ತಗೊಂಡು ಎಣ್ಣೆ ಬಿಡೋಕ್ಕಾಗತೈತಿ. ಗಟ್ಟಿ ಆಗಲ್ಲ
ನೋಡಿ ಮತ್ತು ನೀ ಅಲ್ಲ, ನೀ ಮತ್ತೆ ತಿಳಿ ಮಾಡ್ದೆ ನೋಡೋದನ್ನ ಇಲ್ಲಲ್ಲ,
ಇಲ್ರಿ. ಹ್ಞೂ
ಸ್ವಲ್ಪ ಉಳಿಬಾರ್ದು, ಗಂಟು ಗಂಟು ಅದು ಪೂರ ಪೇಸ್ಟ್ ಆಗ್ಬೇಕು.
ಹ್ಞೂ
ನೀ ಏನ ಅನ್ನ ಸುಮ್ಮನೆ ನಮ್ಮ ಇದ್ರಾಗ ಮಾಡ್ತಾರಲ್ಲ ಗುರುವಾರ ಮಾಡ್ಕೊಳ್ಳೋದು ಮಿರ್ಚಿ, ಅಲ್ಲಿ ಮಸ್ತ್ ಮಾಡ್ತಾರೆ ಬಿಡ, ಇಂತಿಂಥವು ಲಟ್ ಲಟ್ ಮಾಡ್ತಾರೆ.
ಹ್ಞೂ ಮಿರ್ಚಿ ರೀ. ಹೌದ್ರಿ. ಒಂದು ತಿಂದಪ್ಪ ಅಂದ್ರೆ ಹೊಟ್ಟೆ ತುಂಬ ಹೋಗ್ಬೇಕು ನೋಡ್ರಿ.
ತುಂಬೋದೇನೆ ಮುಂದಿನ ಗುರುವಾರ ಮಟ್ಟ ಮತ್ತೆ ಮಿರ್ಚಿ ಅನ್ನಂಗಿಲ್ಲ. ಮಸ್ತ್ ಹೆಂಗಿಲ್ಲ ಬಿಡ ನಿನಗೆ ಅದು.
ನಾ ಹೋದ ವಾರ ಅದಕ್ಕೆ ತಗೋ ತೊಗೊಂಡಿದ್ದಿಲ್ರಿ ನಾ ಮಿರ್ಚಿ, ಅದಕ್ಕೆ ಇಲ್ಲಿ ಮಾಡಾಕತ್ತೀನಿ ರೀ ಈಗ.
ಹ್ಞೂ
ಹೋದ ತಗೊಂಡ್ ಮತ್ತೆ ಗುರುವಾರ ಬರ್ಬಿಟ್ಟು ಸುಮ್ಮ ಕುಂದಿರ್ತಿದ್ ನಾನು.
ತುಂಬೋದಿದ್ದೀನಿ ನಾನು
ಹ್ಞೂ ನೋಡ್ರಿ ಪೇಸ್ಟ್ ಆತಿಲ್ರಿ ಇದು.
ಪೇಸ್ಟ್ ಆತು.
ಹ್ಞೂ ಈಗ ಇದನ್ನ ಒಂದು ಹತ್ತು ನಿಮಿಷ ನೆನೆಗೆ ಬಿಟ್ಬಿಡನ್ರಿ.
ಹಲ್ತು
ಅಲ್ಲಿವರೆಗೂ ನಾವು ಅವಲಕ್ಕಿ ಒಗ್ಗರಣೆಗೆ ಏನು ಮಾಡ್ಕೋಬೇಕಲ್ರಿ ಅದನ್ನ ಪಲ್ಯ ಮಾಡ್ಕೊಂಬಿಡನ್ರಿ.
ಇಲ್ಲೇನು ಅವಲಕ್ಕಿ?
ಅವಲಕ್ಕಿ ಮಾಡ್ಕೊಂತಾರೆ ಅವಲಕ್ಕಿ ಪಲ್ಯ ಅಂದ್ರೆ ಅಲ್ಲಿ ಮಟ್ಟ ಹಿಟ್ಟು ನೆನೆದೈತ್ರಿ.
ಹ್ಞೂ
ನೆನ್ತಪ್ಪ ಹಿಟ್ಟು ಅಂತ ಹೇಳಿದ್ರೆ ಮಸ್ತ್ ಬರ್ತಾವ್ರಿ ಇನ್ನೊಂದು ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ
ಈಗಾರ ಮಳೆ ಬರಾಕತ್ತದ, ಮತ್ತೆ ಬಿಸಿಲು ಬಿತ್ತು ನೋಡ್ರಿ ಆಗ್ಲೇ.
ಮಳೆ ಬಿಸಿಲು ಎಲ್ಲ ಬರ್ತದೆ.
ಮಳೆ ಬರತ್ತಡಲ್ಲ ಬಿಸಿಲು ಬರ್ತದ.
ಆ್ಯಕ್ಚುಲಿ ಈಗ ಮಳೆಗಾಲ ಇದೆ, ಮಳೆ ಮಸ್ತ್ ಆಕೈತಿ.
ಹೌದ್ರಿ.
ಒಂದು ಎರಡು ದಿನ ಆಗಿರಪ್ಪ ಅಂದ್ರೆ ಮೂರನೇ ದಿನ ಫಿಕ್ಸ್ ಅದ.
ಹ್ಞೂ ಫಿಕ್ಸ್ ಅಂದ್ರೆ
ಹ್ಞೂ ನಿನ್ನೆ ಆಗಿದ್ದಲ್ಲ ಒಟ್ಟ ಮಳೆ,
ಹ್ಞೂ ಹ್ಞೂ ಏನಾಗಿದ್ದಿಲ್ಲ ರೀ.
ಮತ್ತು ಇವತ್ತು ಆಕೈತಿ.
ಹ್ಞೂ
ಏನು ಉಳ್ಳಾಗಡ್ಡಿ
ಮೆಣಸಿನ್ಕಾಯಿ ಸ್ವಲ್ಪ ಸ್ವಲ್ಪ ತಮನ್ನ
ಇಡ್ತಾ ನೋಡು, ಚಟ್ ಪಟ್ ಅಂತ ಇವು. ನೆಕ್ಸ್ಟ್ ಏನೀಗ
ಉಳ್ಳಾಗಡ್ಡೆ ಹಾಕೋಣ.
ನೋಡಿ ಹೆಂಗೈತಿ ಉಳ್ಳಾಗಡ್ಡಿದೆ. ಉಳ್ಳಾಗಡ್ಡಿ ಹೆಚ್ಚಿದಾಗ ಹೆಚ್ಚೋಬೇಕಾದ್ರೆ ಜಗ್ಗಷ್ಟು ಕಾಣ್ತಾವು. ಆ ಪಲ್ಯ ಒಳಗೆ ಹಾಕಿದೀವಪ್ಪ ಅಂತ ಹೇಳಿದ್ರೆ ಒಂದಿಷ್ಟ ಆಗ್ಬಿಡ್ತಾವ ಹೋಗವು.
ಹೌದು, ಸ್ವಲ್ಪ ಕರ್ಬೇವು ಹಾಕೊಂಡು ಇದು ಚಲೋ ಚೆನ್ನಾಗಿ ಫ್ರೈ ಆಗಲಿ.
ಬ್ರೌನ್ ಆಗ್ಬೇಕಲ್ಲ ಇವು.
ಹಾಂ, ಅಂದ್ರೆ ಕರ್ಕರ ಅನ್ನಂಗಿಲ್ರಿ ಅವು.
ಹ್ಞೂ ಮಿದು ಆಗ್ಬಿಡ್ತಾವು.
ಇದು ಹಾಕೋರಿ ಕರ್ಕರ ಅಂತಪ್ಪ ಅಂತ ಹೇಳಿದ್ರೆ ಯಾವ್ದ ಪಲ್ಯಕ್ಕೆ ಹಾಕ್ಲಿ ಇಲ್ಲ ಏನ ಮಾಡಲಿ ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಫ್ರೈ ಆಗ್ಬೇಕ್ರಿ ಎಣ್ಣೆ ಒಳಗೆ, ಅಂದ್ರೆ ಟೇಸ್ಟ್ ಬರ್ತೈತ್ರಿ.
ಈಗ ನಾವು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ಮಸ್ತ್ ಫ್ರೈ ಆದವು.
ಹಾಂ, ಅರ್ಶಿನ ಪುಡಿ ಹಾಕೊಂತ ಆಮೇಲೆ ರುಚಿ ತಕ್ಕಷ್ಟು ಉಪ್ಪು.
ಸ್ವಲ್ಪ ಸಕ್ಕರೆ ಹಾಕೋಣ.
ಸಕ್ಕರೆ ಹಾಕ್ತಿ ಯಾಕೆ?
ರುಚಿ ಆಕತ್ರಿ.
ಸ್ವಲ್ಪ ಹಾಕ್ಬೇಕಲ್ಲ ಅದನ್ನು.
ಹ್ಞೂ, ಒಂದು ಎರಡು ಅಗಳಷ್ಟು ಅವಲಕ್ಕಿಗೆ ಉಪ್ಪಿಟ್ಟಿಗೆ ಹಾಕ್ಬೇಕ್ರಿ ಸಕ್ಕರೆ ಟೇಸ್ಟಿಗೆ.
ಅವಲಕ್ಕಿಗೆ ಆಮ್ಯಾಗ ಇದಕ್ಕೆ ಸಾಂಬಾರಿಗೆ ಹಾಕ್ಬೇಕು, ಮಸ್ತ್ ಆಕೈತಿ.
ಸಾಂಬಾರಿಗೆ ಬೆಲ್ಲ ಹಾಕ್ಬೇಕು, ಬೆಲ್ಲ ಹಿಂಗೆ ಹಾಕ್ಬೇಕ್ರಿ.
ಹಾಂ, ಬೆಲ್ಲ ಹಾಕ್ಬೇಕಲ್ಲ, ಹೌದು.
ಈಗ ಒಂದು ಸ್ವಲ್ಪ ನೀರು ಹಾಕನ್ರಿ ಕುದಿಯೋಷ್ಟು.
ಅವಲಕ್ಕಿ ಮಾಡೋದು ಭಾಳ ಈಸಿ ಐತಲ್ಲ.
ಹ್ಞೂ, ಮಾಡ್ತೀರ ಒಂದು ಸಲ ರೀ?
ಹ್ಞೂ,
ಮಾಡ್ತೀರಿ?
ಮಾಡ್ತೀನಲ್ಲ
ಒಂದಿನ ನೀವು ಮಾಡಿರಿ, ಹೆಂಗೆ ಮಾಡ್ತೀರಿ ನೋಡೋಣ ಟೇಸ್ಟ್.
ಮಾಡ್ತೇನಲ್ಲ, ನೀ ಯಾವಾಗ ಬೇಕು ಆವಾಗ, ನೀ ಯಾವಾಗ ಅಂತೀಯ ಆವಾಗ.
ಯಾವಾಗ? ನಾಳೆ ಮಾಡಂತಾರೆ, ಇವತ್ತು ನಾ ಮಾಡೀನಿ, ನಾಳೆ ಮಾಡಂತ.
ಹ್ಞೂ, ಅಂದ್ರೆ ದಿನ ಬರೀ ಅವಲಕ್ಕಿ ತಿನ್ಬೇಕಲ್ಲ ನಾವು?
ಮತ್ತು ಉಪ್ಪಿಟ್ಟಂಗೆ ಜಾಸ್ತಿ ತಿನ್ನಂಗಿಲ್ಲ ನೀವು,
ಹೌದು
ಚುಮ್ಮರಿ ತಿನ್ನಂಗಿಲ್ಲ. ಈಗ ಮತ್ತು ನಿಮಗೊಂದು ನಮಗೊಂದು ಏನು ಮಾಡ್ಬೇಕ್ರಿ? ಒಂದು ಮಾಡಿನಂದ್ರೆ ಎಲ್ಲರೂ ತಿಂತೀವಿ.
ಹೌದು.
ಹ್ಞೂ, ಈಗೇನು ಎಣ್ಣೆ ಹಾಕಟ್ಬಿಡ ಅಂತಡ್ರಪ್ಪ. ಮಿರ್ಚಿ ಆದಂದ್ರೆ ಆಮೇಲೆ ಅವಲಕ್ಕಿ ಕಲಸ್ತೀನಿ ರೀ ನಾ ಪಲ್ಯದಾಗ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದ್ರೆ ಕಲಿಸಿಟ್ವಿ ಅಂದ್ರೆ ಅವು ಆರಿದ್ನಿ ಅಂದ್ರೆ ಕೆದರ್ಕೊಂಡು ನಿಂತು ಬಿಡ್ತೈತಿ.
ಆಮ್ಯಾಗ ಅವಲಕ್ಕಿ ಮಿಜ್ಜಿ ಟೈಪ್ ಆಗ್ಬೇಕು.
ಮಿರ್ಚಿ ಆಗ್ಬೇಕ್ರಿ
ಹಾಂ, ಮಸ್ತ್ ಮಜಾ ಬರ್ತಾವ.
ಅಂತ ಇನ್ನೊಂದು ಚರಿ ಹಾಕ್ಲಾ ನೀರು ಅದಕ್ಕೆ?
ಇನ್ನೊಂದು ಸ್ವಲ್ಪ ಹಾಕಿ ಚಲೋ ಅಂತೇನು. ಯಾಕಂತ ಹೇಳಿದ್ರೆ ಅವಲಕ್ಕಿ ಯಾವಾಗಲೂ ಮಿಜ್ಜಿ ಆಗ್ಬೇಕು, ಒಣ ಒಣದು ಆಗಬಾರ್ದು. ಏನಕ್ಕ ಹೇಳು, ಗಂಟಲ್ದಾಗ ಸಿಕ್ಕೊಂದಂಗೆ ಸಿಕ್ಕೊಂದಂಗೆ ಆಕತ್ತದ.
ಹ್ಞೂ, ಹೌದಲ್ರಿ.
ಹ್ಞೂ,
ನೋಡಪ್ಪ, ಇವು ನಮ್ಮ ಮನ್ಯಾಗ ಹೆಂಗೆ ಅದಾರಪ್ಪ ಅಂದ್ರೆ ನಮ್ಮ ಅಮ್ಮಲಿಂತ್ರ ಹಿಡ್ದು ನಮ್ಮ ನಮ್ಮ ಮಕ್ಕಳು, ನಮ್ಮ ಮನೆಯವ್ರು ಎಲ್ಲಾರು ಅವ್ರಿಗೆ ಬರೇ ಅನ್ನ ಮಿಜ್ಜಿ ಬೇಕ್ರಿ. ಆಮೇಲೆ ಅವಲಕ್ಕಿ ಮಾಡಿದ್ರೆ ಮಿಜ್ಜಿ ಬೇಕ್ರಿ. ಒಟ್ಟ ಉದುರ ಇದ್ದದ್ದು ಏನು ಉಣ್ಣಂಗಿಲ್ಲ ನೋಡ್ರಿ, ಅವ್ರ ಗಂಟಲ್ದಾಗ ಏನೋ ಸಿಕ್ಕೊಂಡ್ಬಿಡ್ತೈತಂತ. ನಮ್ಮಮ್ಮ ಅಂಕಾರ ಮಿಜ್ಜಿ ಮಾಡಿದ್ರೆ ಯಾಕಾರ ಮಿ ಇದನ್ನ ಉದುರು ಮಾಡ್ತೀರಿವಾ, ಮಿಜ್ಜಿ ಮಾಡ್ಕೊಡ್ರಿ ನನಗೆ ಅಂತಂದ್ರಿ. ಏನಾರ ಕಾರ್ಯಕ್ರಮದಾಗ ಅನ್ನ ಅದನ್ನ ಮಾಡ್ತಿದ್ವಲ್ರಿ ಉದುರು, ಅಮ್ಮಾಗ ಮತ್ತೆ ನಾವು ಸ್ಪೆಷಲ್ ಕುಕ್ಕರ್ನ ಮಾಡ್ಕೊಡ್ಬೇಕ್ರಿ ಮಿಜ್ಜಿ ಅಂದ ಅನ್ನ.
ಹೌದು ಮತ್ತೆ
ಹಂಗರಿ ಏನ ಅವ್ರು ಹೇಳ್ಕ ಈಗ ಅದ ರೂಢಿನ ನಮಗ್ ಬಿದ್ದ್ಬಿಟ್ಟೈತ್ರಿ. ಎಲ್ಲಾರ ಸ್ವಲ್ಪ ಏನೋ ಉದುರ ಒಂದ್ ಅನ್ನ ಉಂಡಿಪ್ಪ ಅಂದ್ರೆ ನಮಗೂ ಗಂಟಲ ಸಿಕ್ಕನಂಗ ಆಕತೈತ್ರಿ. ನಾವ್ ಹಂಗ ಮತ್ತೆ ಹೊಳ್ಳಿ ರಿಟರ್ನ್ ತಗೊಂಬಂದ್ ನಮ್ ಕುಕ್ಕರ್ನ ಹಾಕಿ ಒಂದ್ ಸಿಟಿ ಹೊಡ್ಸ್ಕೊಂಡ್ ಮತ್ತೆ ಮೆತ್ತ ಮಾಡ್ಕೊಂಡ್ ಉಣ್ತೀವಿ ನಾವು. ಈಗ ನೋಡ್ರಿ ಅವಲಕ್ಕಿನ ಮಿಜ್ಜಿ ಮಾಡ್ಬೇಕಂತ ನಮ್ಮ ಮನೆಯವ್ರಿಗೆ, ಅದಕ್ಕೆ ಇಷ್ಟೊಂದು ನೀರ್ ಹಾಕಿ ನಾನು ಮಿಜ್ಜಿ ಮಾಡ್ತೀನಿ ತಡ್ರಿ.
ಇದು ಆಕೈತಿ.
ನಾನು
ಈಗೇನಾಗ್ಬೇಕು, ನೀರು ಇವಾಗ ಕುದಿಬೇಕನ?
ಕುದಿಬೇಕ್ರಿ ನೀರಲ್ರಿ ಅದು ಪಲ್ಯ.
ಹ್ಞೂ, ಹಾಂ, ಪಲ್ಯ ನೀರು ಹೇಳ್ತೇನೆ ನೋಡಿ. ಈಗೇನೆ ಮಿರ್ಚಿ ಮಾಡಕ್ಕೆ ಸ್ಟಾರ್ಟೆ.
ಹಾಂ, ಎಣ್ಣೆ ಕಾಯಿಸ್ತೀನಿ ತಡ್ರಿ ಫಸ್ಟ್.
ಆಮ್ಯಾಗ ಮಿರ್ಚಿ ಮಾಡಾಕ ಎಣ್ಣೆ ಭಾಳ ಬೇಕಲ್ಲ.
ಹ್ಞೂ, ಎಲ್ಲೋ ಇದು ಜಾಸ್ತಿನ ಕಾಯ್ಬೇಕ್ರಿ ಅದು, ಅದಕ್ಕೆ ರೀ.
ಹೌದು, ಕಾಯ್ಬೇಕು. ಆಮ್ಯಾಗ ಎಣ್ಣೆನೂ ಭಾಳ ಬೇಕು ಅದಕ್ಕೆ.
ಹ್ಞೂ
ಅಂದ್ರೆ ಮಿರ್ಚಿಯನ್ನು ಹಾಕ್ತೇವಲ್ಲ ನಾವು ಮಾಡಿ ಮಾಡಿ ಅದ್ರಾಗ ಪೂರಾ ಮುನುಗ್ಬೇಕು ಅವು.
ಹ್ಞೂ
ಇದ್ರಾಗ ಮುನುಗ್ತಾವ ಅವು.
ಹ್ಞೂ ಸರ್, ಸಾಕು ಅಷ್ಟೇ.
ಈಗ ಎಣ್ಣೆ ಬಿಸಿ ಆಗ್ಬೇಕನ?
ಹಾಂ, ಎಣ್ಣೆ ಬಿಸಿ ಅಲ್ರಿ.
ಹ್ಞೂ, ಎಣ್ಣೆ ಬಿಸಿ ಆಗಲಿ. ಆವಾಗ ಮಟ್ಟ ನಾವು ಒಂದು ಬ್ರೇಕ್ ತಗೊಳ್ಳೋಣ.
ಹಾಂ.
Take a break. ಏ ಸುಮ್ಮನೆ ಲಘು ಬಾ, ಲಘು ಬಾ ಇಲ್ಲಿ.
ಹ್ಞೂ, ಯಾಕ್ರಿ?
ಇದು ಕೊತ ಕೊತ ಕುದಿಯಾಕತೈತಿ, ಇದ್ರಾಗ ಅವಲಕ್ಕಿ ಹಾಕ್ಬಿಡೆ.
ಹಾಂ, ಅವಲಕ್ಕಿ ಇನ್ನೂ ನೆನೆಸ್ಬೇಕು, ಅವನ್ನ ಹಸ್ ಮಾಡ್ಬೇಕು, ನೀರಾಗ ತೋಸ್ಬೇಕು, ಆಮೇಲೆ ಹಾಕ್ಬೇಕ್ರಿ.
ಅಯ್ಯೋ, ಹಂಗಂದ್ರೆ ಏನಿದೆ, ಸುಮ್ಕ ಕುದಿಯಾಕ್ತೈತಿ ಕೊತ ಕೊತ. ಅದು ಸ್ವಲ್ಪ ಬಂದ್ರ ಮಾಡ್ದನೆ
ಇಲ್ಲ ಇಲ್ಲ, ಕುದಿಲ್ ತಡ್ರಿ, ಅದು ಕುದ್ದಾಗಲ್ಲ ಟೇಸ್ಟ್ ಹೆಚ್ಚಿಗೆ ಬರ್ತೈತಿ.
ಇದು ಕುದಿಬೇಕಂದಿ.
ಯಾಕಂದ್ರೆ ಈಗ ಕುದಿ ಹಿಡ್ದತ್ರಿ ಅದು, ಸ್ವಲ್ಪ ಕುದಿಬೇಕ್ರಿ ಅದು.
ಅಂದ್ರೆ ಅವಲಕ್ಕಿ ಇದ್ರಾಗ ಡೈರೆಕ್ಟ್ ಹಾಕಂಗಿಲ್ಲ ಮತ್ತು ಅವನ್ನ ತೊಳ್ಕೊಬೇಕು, ಕುದಿಸ್ಬೇಕು ನಾವು.
ಹ್ಞೂ ಹ್ಞೂ ಹಾಂ, ಹಸ್ ಮಾಡ್ಬೇಕ್ರಿ.
ಹಾಂ, ಹಸು ಮಾಡ್ಬೇಕು,
ನೀರಾಗ ಒಂದ್ ಎರಡ್ ನಿಮಿಷ ಬಿಟ್ಟು ಅವನ್ನ ಹಿಂಡಿ ಹಿಂಡಿ ಅದ್ರೊಳಗ ಹಾಕ್ಬೇಕ್ರಿ.
ಹಾಕಬೇಕು. ಚುಮ್ಮರಿ ಆಮ್ಯಾಗ ಅವಲಕ್ಕಿ ಎರಡು ಸೇಮ್ ಮೊದಲು ಇವು.
ಹಾ
ಅಂದ್ರೆ ತೋಸಿ ಚುಮ್ಮರಿ ಮಾಡ್ಬೇಕಾದ್ರೆ ಅವನ್ನ ನೀರಾಗ ಹಾಕಿ ಹಿಂಡಿ ಹಿಂಡಿ ಹಾಕ್ಬೇಕು.
ಹೌದ್ರಿ.
ಒಣ ಚುಮ್ಮರಿ ಮಾಡ್ಬೇಕಾದ್ರೆ ಏನಿಲ್ಲ, ಅದ್ರಾಗ ಏನರ ಕಸ ಕಡ್ಡಿ ಇತ್ತಪ್ಪ ಅಂತ ಹೇಳಿದ್ರೆ ತೆಗೆದಷ್ಟ ಅದನ್ನು ಘರ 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 ಗಿರ್ಮಿಟ್ ತಿರ್ಗಿಸ್ಬಿಡ್ಬೇಕು ಹಂಗೆ ಮಸ್ತಾಗಿ.
ಅಯ್ಯ ಒಟ್ಟ ಇದನ್ನ ತೆಗದು ಅಷ್ಟ ಇದನ್ನ. ಹ್ಮ್
ಏನು ಎಣ್ಣೆ ಬಿಸಿ ಆಯ್ತೇನೆ?
ನೋಡಿ
ಚೆಕ್ ಮಾಡಾಯ್ತೇನೆ?
ಸಿಗತ್ತಂದ್ರೆ
ಎಣ್ಣೆ ಬಿಸಿ ಆಗೈತಿ ನೋಡಲ್ಲಿ.
ಇದು ಇದನ್ನ ಹೆಂಗೆ ಹಾಕ್ಬೇಕನ್ರಿಪ್ಪ ಇದು ಹೆರ್ಚಿ.
ಕೈಲಿ ಹಾಕ್ಬೇಕು ಇದಕ್ಕೆ. ಹಾಂ, ಹಂಗೆ ಹಂಗೆ ಹಾಕ್ಬೇಕು ನೋಡಿ. ನೀವು ಮಾಡೋ ಮಿರ್ಚಿ ಭಾರಿ ಹಾಕ ಬಿಡವು, ಖತರ್ನಾಕ್ ನಿಮ್ಮಂಥ ಮಿರ್ಚಿ ಅವು ಹೇಳಿ ಮಾಡ್ಸೋದಂತ ಅಂಥ ಡಿಸೈನ್ ಆಗಂಗಿಲ್ಲ, ಆ ಪರಿ ಹಾಕಾವು
ಏ ಸುಮ್ ಕುಂದ್ರಿ, ಹಂಗೆ ಮಾತಾಡಬಾರ್ದು.
ನೋಡ್ದ ಹೆಂಗ ಮಿರ್ಚಿ ಹಂಗ ನೋಡ್ತೀರಿ ನೀವು ಸುಮ್ಮನೆ ಯಾವ ಯಾವ ಪರಿ ಅವನ್ನ ಡಿಸೈನ್ ಮಾಡ್ತಾಳೆ, ಏನ ತಾನಾಗೆ ಹಾಕಾವು ಏನ ಈಕಿ ಮಾಡ್ತಾಳೋ ಗೊತ್ತಾಗಲ್ಲ ನಮಗಂತೂ. ಡಿಸೈನ್ ಮಾತ್ರ ಅನಾಹುತ ಆಗಿರ್ತಾವ ಮಾತ್ರ. ಇದನ್ನ ಇದಾಗದ್ರ ಕೇಕಡ. ಹಾಂ
ಕೇಕಡ ಕೇಕಡ.
ಸುಮ್ ಕುಂದ್ರಿ, ಹಂಗ ಅನ್ಬಾರ್ದಪ್ಪ.
ಪಪ್ಪ ನೀ ತಿಂತಿಲ್ಲ?
ಹಾಂ,
ಪಪ್ಪ ಕೊಡವಲ್ ತಡಿ.
ತಿಂತೇನಿ. ತಿನ್ನಾಕ ಇದು ಮಾಡ್ತೇನೆ ಪಪ್ಪ. ಆಮೇಲೆ ತಿಂತಾನ ಸುಮ್ಮನೆ.
ಹಂಗ
ಹಂಗ ಮಾಡು ಮಂಟ ಸುಮ್ಮನೆ.
ಅವ್ರು ಹೆಂಗೆ ಮಾಡ್ತಾರೆ ನೋಡಿ ನನ್ನ ಅಂಗಡಿಯಾಗ ಹಂಗೆ ಖತರ್ನಾಕ್ ಮಾಡ್ತಾರೆ ಹಂಗೆ. ಇಂಥ ಮಿರ್ಚಿ ಹಾಕೋರು.
ದಪ್ಪ ದಪ್ಪ ಮೆಣ್ಸಿನ್ಕಾಯಿ ತಗೊಂತಾರ್ರಿ
ನಮ್ಮ
ಹಾಂ,
ಅವ್ರು.
ನಮ್ಮ ನಮ್ಮ
ನಮ್ಮ ಆಗ ನೋಡಲ್ಲಿ ಏಡಿ ಕೇಕಡ
ಏ ಹಂಗ ಅನ್ಬೇಡಪ್ಪ.
ಏನ್ರಿ?
ಏನ ಏನು ಭಾರಿ ಮಾಡ್ರಿ. ಗಿರ್ಮಿಟ ಮಿರ್ಚಿ ಐತಲ್ಲ, ಒಮ್ಮೆ ತಿಂದುಬಿಟ್ರೆ ಮತ್ತೆ ಹುಡ್ಕ್ಯಾಡ್ಕೊಂಡು ಹೋಗ್ಬೇಕು, ಆ ಪರಿ ಟೇಸ್ಟ್ ಮಾಡ್ತಿದ್ರು ನೋಡಿ.
ಹ್ಮ್ ಈಗ ಯಾರ ಮಾಡ್ತಾರಲ್ರಿ ಅಲ್ಲಿ ಗಿರ್ಮಿಟ್?
ನಮ್ಮ ಸಾಯನಗರ್ ರೋಡಿಗೈತಲ್ಲ, ಅಲ್ಲಿ ಅಂಗಡಿ ಭಾಳ ಇದ್ದು.
ಹ್ಮ್ ಹ್ಮ್
ಏನು ಅಲ್ಲಿ ಅಂಗಡಿ ಭಾಳ ಅಂದ್ರೆ ಭಾಳ ಕರ್ದಂಟು ಮಾಡ್ತಿದ್ರೆ, ಎಲ್ಲ ಭಾರಿ ಭಾರಿ ಮಾಡ್ತಿದ್ರೆ.
ಹ್ಮ್
ಕರ್ದಂಟು ಅಂದಾಗ ನನಗೆ ನೆನಪಾಗೋದು ಏನು ಗೊತ್ತಾನೆ?
ಹ್ಮ್
ನಮ್ಮ ಅವ್ವಾರೂರು ಹತ್ತಿ ಮತ್ತೂರು.
ನಾನೇರ್ ಊರಾಗ್ರಿ?
ಯಾಕೆ ಹೇಳ, ಅಲ್ಲಿ ಕರೆಕ್ಟ್ ಬುಧವಾರಕ್ಕೊಮ್ಮೆ ಏನು ಕೊಡ್ತಾನೆ ಅಲ್ಲಿ ಸಂತಿ.
ಹ್ಮ್ ಹ್ಮ್ ಹ್ಮ್
ಸಂತಿ ಒಳಗೆ ಎಲ್ಲದಕ್ಕಿಂತ ಫೇಮಸ್ ಮಸ್ತ್ ಅಂದ್ರೆ ಮಸ್ತ್ ಏನಪ್ಪ ಅಂದ್ರೆ ಕರ್ದಂಟೆ.
ಕರ್ದಂಟೇನ್ರಿ?
ಆ ಕರ್ದಂಟು ತಿನ್ನಾಕತ್ತಲ್ಲ ನಾವು, ಯಾವಾಗ ಬರ್ತಿದ್ವು ಬುಧವಾರ, ಯಾವಾಗ ಬೆಳಿಗ್ಗೆ ಆಕತ್ತು, ಯಾವಾಗ ಆಕತ್ತು ಏನು ಅಂಥೇಳಿ ಕುಂತ್ಬಿಟ್ರು ಹೋಗಿ.
ಹ್ಮ್ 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 ಹ್ಮ್
ಕರ್ದಂಟು ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ, ಫುಲ್ ಟೇಸ್ಟಿ. ಅದೇ ಟೈಪ್ ಸೇಮ್ ಕರ್ದಂಟು ಇದ್ರಾಗ ಮಾಡ್ತಿದ್ರು ಸಾಯನಗರ ಒಳಗೆ.
ಸಾಯಿನಗರಾಗ ಈಗ ಮಾಡ್ತಾರನ್ರಿ ಅಲ್ಲಿ?
ಹ್ಞೂ, ಈಗೂ ಮಾಡ್ತಾರೆ,
ತೊಗೊಂಬ್ರ ಅಂತ ಹೇಳ್ರಿ ಒಂದಿನ.
ಈಗೂ ಮಾಡ್ತಾರೆ ಹತ್ತಿ ಮತ್ತೊಳಗೆ ಈಗೂ ಮಾಡ್ತಾರೆ. ಸಾಯನಗರ ಒಳಗೆ ಈಗ ಬಂದಾಗೈತೆ ಅಂಗಡಿ ಎಲ್ಲ ಬಂದಾಗ್ಯಾವ ಅಲ್ಲಿ.
ಹೌದ್ರಿ?
ಇದು ಮಾಡೋದಲ್ಲ ರೋಡ್ ಅವೆಲ್ಲ ಬಂದಾಗ್ಯಾವ.
ಹ್ಮ್
ಏನು ಮಿರ್ಚಿ ಅದು
ಹ್ಮ್
ಈಗ ರೋಡ್ ಆದ್ಮೇಲೆ ಮತ್ತೆ ತೆಗಿತಾರ ಅಂಗಡಿನ.
ಅದ್ರ ಹಾಕ್ತೀಯ?
ಮತ್ತೇನು
ಹಾಕ್ಬಿಡ ಬಾಳಿಗೆ ಒಳಗೆ.
ಕೇಕಡ ಇಲ್ಲ ಕೇಕಡ.
ಮಸ್ತ್ ಆಗ್ಯಾಳೆ ಮಿರ್ಚಿ.
ಹಾಂ ಪಾಪ.
ಹ್ಞೂ.
ಕೇಕಡ.
ಅದ್ರ ಆಯ್ತು ಕೇಕಡ.
ಇಲ್ಲ, ಕೇಕಡ ಇಲ್ಲ, ಮಮ್ಮಿ ತೆಗೆದ್ಬಿಟ್ಟಾಳ ಅವಾಗ ನೀ ಅಂತಿದ್ದಕ್ಕೆ.
ಹೌದಾ?
ಹ್ಮ್.
ಮತ್ತೇನ್ರಿ ನೀವು?
ಹಿಟ್ಟು ಹೆಂಗೆ ಗೊತ್ತಲ್ಲ, ಹಿಂಗೆ ತೊಗೋಬೇಕು, ಹಿಂಗೆ ಹಿಂಗೆ ತೊಗೊಂಡು ಹಿಂಗೆ ಹಿಟ್ಟು ಜಗ್ಗಿಸ್ಬಿಡ್ಬೇಕು ಹಿಂಗೆ, ನಿನಗೆ ಬಿಡಾಕ ಬರಂಗಿಲ್ಲ.
ಬಿಟ್ಲು ನೋಡ್ ಕೇಕಡ.
ಅದು ಹಿಂಗೆ ಬರ್ಬೇಕು, ಇಲ್ಲಿ ಬರ್ಬೇಕು ಹಿಂಗೆ, ಅದು ಹಿಂಗೆ ಬಂದು ಹಿಂಗೆ ಬಸ್ಬೇಕು, ಅದನ್ನು ಫುಲ್ ಹತ್ಬೇಕು ಅದಕ್ಕೆ. ಫುಲ್ ಅಂದ್ರೆ ಫುಲ್ ಹತ್ಬೇಕು, ಅವಾಗ ದೊಡ್ಡ ಮಿರ್ಚಿ ಹಾಕಾವ ಅವು. ಅವ್ರಿಗೆ ಇದಿರುತ್ತಲ್ಲ ರೂಢಿ.
ಅವ್ರು ಮಾಡೋ ಕೆಲಸನ ಆದ್ರಿ, ಅವ್ರಿಗೇನು ಕೆಲಸ ರೂಢಿ.
ಆಮ್ಯಾಗ ಅಷ್ಟು ಮಸ್ತ್ ಎಷ್ಟು ದೊಡ್ಡವಾಗಿರ್ತಾವಲ್ಲ ಅಷ್ಟು ಟೇಸ್ಟಿ ಮಾಡ್ತಾರ ಅವ್ರು.
ಹ್ಞೂ. ಹೌದ್ರಿ. ನಾವು ಏನು ಬಿಟ್ರೆ ಸಂತಿಗೆ ಹೋದಾಗ ಮಿರ್ಚಿ ಬಜ್ಜಿ ತೊಗೊಳ್ ಬಿಡಂಗಿಲ್ಲ. ಅದು ತೊಗೊಂಡ್ರೆ ನಮ್ಗೆ ಕಂಪ್ಲೀಟ್ ಆಗತ್ತೆ ಸಂತಿ. ಹೌದಿಲ್ರಿ?
ಅದ್ರ ಹೋದ ಗುರ ತೊಂದಿಲ್ಲ ನಾವು.
ನೀವು ಬರ್ದಿಲ್ಲಲ್ರಿ ಹೋದ ಬರೀ ಹುಡ್ರನ್ನ ಅಷ್ಟೇ ಕರ್ಕೊಂಡು ಹೋದೆ, ನಾವು ಗಡ್ಬಡ್ ಗಡ್ಬಡ್ ಹಂಗೆ ಬಂದ್ಬಿಟ್ಟು.
ಹ್ಞೂ. ನೋಡ್ರಿ ಈಗ ಎಷ್ಟು ಹಿಟ್ಟೊಳಗೆ ಎಷ್ಟು ಮಿರ್ಚಿ ಅದು ಸುಮ್ಮ ನೀವು
ತಡ್ರಿ ಆಮೇಲೆ ಅನ್ಸನ್.
ಏನೋ ಹೇಳ್ಬೇಕು ನೋಡಿ. ಅಂದ್ರೆ ನೀ ಹಿಟ್ಟನ್ನ ನೀ ಅಂದ್ರೆ ನೀ ಹಿಟ್ಟನ್ನು ನೀ ಹಿಟ್ಟನ್ನು ನೀನು ಭಾಳ
ನಾ ನಾ ಎನಿಸ್ತೇನೆ ತಗೋ ಪಾಪ.
ನಾ ಏನು ಅಳತಿ ಅಳತಿ ತೊಗೊಂಡಿಲ್ರಿ, ಅವು
ತೊಗೊಂಡಿಲ್ಲ. ಹ್ಞೂ
ಪಪ್ಪ, ನಾ ಎನಿಸ್ತೇನೆ ತಗೋ.
ಆರಿದ್ರೆ ಚಲೋ ಆಗಂಗಿಲ್ಲ ಅಂಥೇಳಿ ಎಷ್ಟು ಬೇಕು ನೋಡ್ರಿ ಅಷ್ಟ ತೊಗೊಂಬಿಟ್ಟಾರ ನಾನು.
ಹ್ಞೂ.
ಮಮ್ಮಿ, ನಾ ಎನಿಸ್ತೇನೆ ತಗೋ.
ಹ್ಞೂ.
ವಾವ್ ಸುಮನೆ, ಏನು ಮಿರ್ಚಿ ಮಸ್ತ್ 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 ಆಗ್ಯಾವು.
ಹಾಂ, ಚಲೋ ಅದಲ್ರಿ.
ಟೇಸ್ಟ್ ಹೆಂಗಾಗ್ಯಾವು ಗೊತ್ತಿಲ್ಲ ನನಗಂತೂ, ನೋಡಕ್ಕೆ ಮಾತ್ರ ಚಲೋ ಕಾಣಕತ್ತಾವು. ಈಗ ಅವಲಕ್ಕಿ.
ಹಾಂ ರೀ.
ಹ್ಞೂ
ಎಲ್ಲ ನೋಡ್ಕೋರಿ ಚಲೋತ್ನಂಗ.
ಹ್ಞೂ ಹ್ಞೂ ಮಾಡ್ದಂತವ.
ಹಾಂ ಮಾಡೋಂತ್ರಿ.
No tension, no B P, be happy. ನಾನು ಮಾಡಿದ ಅವಲಕ್ಕಿ ನೀವೊಮ್ಮೆ ತಿಂದಿಪ್ಪ ಅಂತ ಇಟ್ಕೊಂಡೇನೆ ಜೀವನದಾಗ ಮತ್ತೆ ಅವಲಕ್ಕಿ ನೋಡಿದ್ರೆ ನೀ ಹೆಂಗೆ ಮಾಡ್ತೀಯಳ?
ಹೊಳೆ ಅವಲಕ್ಕನಲ್ಲ ನಾನು.
ಹ್ಞೂ, ಏನು ಹೇಳಂಗಿಲ್ಲ ತಗೋ ನಾನು.
ಬ್ಯಾ ಬಿಡ್ರಿಪ್ಪ,
ಹ್ಞೂ, ಇರಲಿ ತಗೋ, ಮಾಡಿಕೊಡ್ತೀನಂತೆ.
ಬ್ಯಾ ಬ್ಯಾಡ್ರಿ.
ಪಾಪ ನೀ ಇಷ್ಟು ಕೇಳಾಕತ್ತಿ,
ಮತ್ತು ಹೊಳ್ಳಿ ಚಲೋ ಅವಲಕ್ಕಿ ಇದ್ರೆ ಮತ್ತೆ ಓಡ್ಬಾರ್ದು, ಅದು ಅವಲಕ್ಕಿ ಅದು ಅನ್ನೋದ್ರಾಗ ಓಡ್ಬಾರ್ದು.
ಹಂಗೆ ಮಾಡಂಗಿಲ್ಲ ನಾನು. ಇವತ್ತು ನೋಡ್ರಿ ನಮ್ಮ ಮನೆಯೊಳಗೆ ಏನ್ರಿಪ್ಪ ಕಾಂಬಿನೇಷನ್ ಅಂತ ಹೇಳಿದ್ರೆ ಮಿರ್ಚಿ, ಮಿಜ್ಜಿ ಮಿಜ್ಜಿ ಅವಲಕ್ಕಿ, ಇವೆರಡೂ ಭಾಳ ಅಂದ್ರೆ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಕಾವು, ತಿನ್ನಾಕ ಟೇಸ್ಟಿ ಆಕಾವು.
ಅದ್ರ ಒಂದ ಬೇಜಾರು ಆಕತೈತಿ.
ಏನು ಬಿಚ್ಚರಾಗೈತಿ
ನನ್ನ ಮಗಳಿಲ್ಲ, ದೊಡ್ಡ ಮಗಳು ಕಂಪ್ಯೂಟರ್ ಕ್ಲಾಸಿಗೆ ಹೋಗಿ ಹೆಂಗ ಹೋಗ್ಕಿನ ಸ್ಕೂಲ್ಗೆ ಅಂತೇಳಿ ಹೋಗ್ಬಿಟ್ಲಾರ ಆಕೆ ಎದ್ದಕಿನ.
ಎಲ್ಲೋಗ್ಯಾಳೆ? ಹೌದಲ್ಲ, ಬೆಳಗ್ಗೆ ನಾಷ್ಟ ಮಾಡಿ ಹೋಗಿಲ್ಲಕ್ಕಿ, ಹಂಗೆ ಹೋಗ್ಯಾಳ.
ಅಷ್ಟು ಜಲ್ದಿನ ಇದಾಗಂಗಿಲ್ಲ ಆಕೆ. ಇವತ್ತು ಆರೂವರೆಗೆ ಏಳು ಗಂಟೆಗೆ ಅಂದ್ರೆ ಹೋಗ್ಬೇಕಾಕಿ.
ಆಮ್ಯಾಗ ಬೆಳಗ್ಗೆ ಹೋದ್ರಕ್ಕಿ ಭಾಳ ಚಲೋ, ಟ್ರಾಫಿಕ್ ಇರಂಗಿಲ್ಲ, ಬಸ್ ಫ್ರೀ ಇರ್ತೈತಿ. ಹಂಗೆ ಬಸ್ ಫ್ರೀನೇ ಐತಿ, ಅಂದ್ರೆ ಒಳಗೂ ಯಾರು ಜಂದಿ ಜಾಸ್ತಿ ಮಂದಿ ಇರಂಗಿಲ್ಲ.
ಹ್ಞೂ.
ಇರೋದಿಲ್ಲ ರೀ ಮಸಾಲ.
ಹ್ಞೂ ಹಿಂಗೆ ಆಗ್ಬೇಕು ನೋಡಮ್. ಅವಲಕ್ಕಿ ಅಂದ್ರೆ ಮಿಜ್ಜಿ ಮಿಜ್ಜಿ ಆಗ್ಬೇಕು. ಅವಲಕ್ಕಿ ಅಂದ್ರೆ ಮಿಜ್ಜಿ ಮಿಜ್ಜಿ, ಮಿಜ್ಜಿ ಮಿಜ್ಜಿ ಅಂದ್ರೆ ಅವಲಕ್ಕಿ.
ಹ್ಞೂ
ಪಪ್ಪ, ನೀ ಹಿಂಗನ್ನತಿ ಅವಾಗ ಅವಲಕ್ಕಿ ಮಾಡೋ ಒಳಗ ಇದಾಗ್ಬಿಟ್ಟತಿ.
ಹ್ಞೂ ಏನಾಗ್ಬಿಟ್ಟೈತಿ?
ಈಗ ಪಟ ಪಟ ತಿಂದ ರೆಡಿ ಆಗ.
ಉಪ್ಪನ ಹಾಕಿಲ್ಲ, ಉಪ್ಪನ ಹಾಕಿಲ್ಲ, ಪಿಕ್ಕ ಪಿಕ್ಕ ಆಗ್ಬಿಟ್ಟತಿ.
ಹಾಂ ಹಾಂ ಪಿಕಾ ಪಿಕಾ ಮಾಡಿ ನೀನು ಯಾಕೆ?
ಅವಾಗ ಮಾಡ್ಬಿಟ್ಟಿದ್ಲ, ನನ್ನ ತಿನ್ನಾಕ ಮನಸ್ಸಾಗಿಲ್ಲ.
ಹ್ಞೂ
ಹಿಂಗ್ಯಾಕ್ ಮಾಡ ಇವತ್ತು ಮಮ್ಮಿ ಅಂತಂದ.
ಉಪ್ಪು ಹಾಕಿದ್ದ ಇಲ್ರಿ ನಾನು.
ನೀ ಪಟ ಪಟ ನಾಷ್ಟ ಮಾಡ್ತಮ್ಮನ್ನ
ಹ್ಮ್
ಲಗು ಲಗು ಸಾಲಿ ರೆಡಿ ಆಗಮ್ಮ.
ಸಾಲಿ ರೆಡಿ ಆಗ.
ಹ್ಮ್
ಇಷ್ಟಾಗಿದೆಯಾ ಅಂದ್ರೆ ಭಾಳ ಐತೆನ ಇದು?
ಏನ್ರಿ ಚಲೋ ಹಾಕ ಪುಟಾಣಿ ಹಿಟ್ಟು ಹಾಕಿದ್ರೆ
ಇದು ಪುಟಾಣಿ ಹಿಟ್ಟು ಮಿಜ್ಜಿ ಮಿಜ್ಜಿ ಅವಲಕ್ಕಿ ಆದ್ರೆ ತಿನ್ನಾಕ ಮಸ್ತ್ ಮಜಾ ಬರ್ತೈತಿ.
ಆತ್ ತಗೋರಿಪ್ಪ, ಮಿಜ್ಜಿ ಮಿಜ್ಜಿನ ಆಗ್ಯಾವ. ಹ್ಞೂ ಹ್ಞೂ
ತುಂಬ ಪಟ ಪಟ ಒಂದು ಪ್ಲೇಟ್ನಾಗ ಹಾಕೆ.
ಮಮ್ಮಿ ಹಾಕ್ ಮಮ್ಮಿ,
ಸಾಕ?
ಸಾಕು.
ಮೆಣ್ಸಿನ್ಕಾಯಿ ಅದಾವು ನೋಡ್ಕೊಂಡ್ ತಿನ್ನು.
ಹ್ಮ್ ಹೌದಾ, ಮತ್ತೆ ಇದಾಗಬಾರ್ದು.
ಕಡದ ಗಿಡದಿ ಮತ್ತೆ ನೀವು ಅವಲಕ್ಕಿ ಒಳಗೆ.
ಇಲ್ಲ,
ಅರಿ ಹೆಂಗಾಗ್ಯಾವ ರೀ
ಹ್ಞೂ ಸುಮನ್ ಏನಿದೆ?
ಮಿರ್ಚಿ?
ಮಿರ್ಚಿನ ಆನಿ ಹೆಂಗ ನೋಡಿದ್
ಹಂಗೆ ಮಾಡಬಾರ್ದ್ರಿ.
ಮಸ್ತ್ ಆಯ್ತಾ ಮಿರ್ಚಿ ಮಾತ್ರ?
ಇರ್ಲಿ ತಗೋರಿ, ಅದು ಹಿಟ್ಟು ಜಾಸ್ತಿ ಆಗೈತಿ.
ಹ್ಞೂ
ಇದನ್ನ ನೋಡಿದೆ.
ಏನದು ರೀ?
ಹ್ಞೂ
ಹೆಂಗಾಗ್ಯಾವ ರೀ ಅವಲಕ್ಕಿ ಮಿರ್ಚಿ?
ಮಸ್ತ್.
ಚಲೋ ಆಗ್ಯಾವ?
ಅವಲಕ್ಕಿ ಟೇಸ್ಟ್ ಅಂತೂ ಭಾರಿ ಆಗೈತಿ.
ಹಾಂ, ಎದಕ್ಕೆ ಹೇಳ್ರಿ ಮಿಜ್ಜಿಗ್ಯಾವಲ್ಲ ಅದಕ್ಕೆ.
ಹ್ಞೂ ಸರಿ.
ಇದು ಮಿರ್ಚಿದು ನೋಡ್ರಿ, ಕ್ರಿಸ್ಪಿ ಆಗ್ಯಾವಲ್ರಿ ಅಕ್ಕಿ ಹಿಟ್ಟು ಹಾಕಿದಕ್ಕೆ.
ಹ್ಞೂ ಮಸ್ತ್.
ಹಾಂ, ಚಲೋ ಆಗತ್ತಮ್ಮನ.
ನಾನು ತಿನ್ನಲ್ಲ ಮೆಸಿ.
ಈಗ ನೋಡ್ರಿಪ್ಪ, ನಾವೆಲ್ಲರೂ ನಾಷ್ಟ ಮಾಡಿದ್ದೀವಿ ರೀ. ನಾಷ್ಟ ಮಾಡಿದಾದ್ಮೇಲೆ ಮಧ್ಯಾಹ್ನಕ್ಕೆ ಸಾರು ಇದ್ದಿಲ್ಲ ರೀ, ಅನ್ನ ಬಿಟ್ರಿ. ಹಂಗೆ ಅದನ್ನ ಅನ್ನ ಬಿಸಿ ಮಾಡಿಟ್ಟಿದ್ದೆ ರೀ, ಉಳ್ಳಾಗಡ್ಡಿ ಸಾರು ಮಾಡಿದೆ ರೀ. ಹಂಗೆ ಒಂದು ತತ್ತಿತ್ತು ರೀ, ಆ ತತ್ತಿನ ಪೂರ ಇದ್ರೊಳಗೆ ಒಡೆದು ಹಾಕಿ ಹಿಂಗೆ ಹೀಗೆ ತಿರುಗಿಸ್ಬಿಟ್ಟೆ ರೀ. ಅದು ಎಲ್ಲ ತತ್ತಿ ಸಾರು ಆತು ರೀ, ಟೇಸ್ಟ್ ಆಗ್ತೈತೆ ರೀ ಸ್ವಲ್ಪ. ಅದು ನೋಡ್ರಿ ಗಿರಂಡು ಒಂದು ಉಳಿತು ರೀ, ಇದೆಲ್ಲ ಸಾರು ಆತು ರೀ. ಒಂದು ತತ್ತಿ ಒಳಗೆ ಒಂದು ನಾಲ್ಕು ಮಂದಿ ಉಣ್ಬೋದು ನೋಡ್ರಿ ನಾವು. ಅದು ಒಂದು ಆಮ್ಲೆಟ್ ಹಾಕಲಿ ಇಲ್ಲ ಪಲ್ಯ ಮಾಡಲಿ ಅಂದ್ರೆ ಒಬ್ಬರ ಉಣ್ತಾರೆ. ಈ ಥರ ಸಾರೊಳಗೆ ಹಾಕಿ ತಿರುಗಿಸ್ಬಿಟ್ಟಿವಿ ಅಂದ್ರೆ ನಾವು ನಾಲ್ಕು ಮಂದಿ ಉಣ್ತೀವಿ ನೋಡ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.